ಅದ್ರ ಬಗ್ಗೆ ಹೇಳಂಗಿಲ್ಲ ಸರ್. ಅವ್ರು ಫಸ್ಟೇ ಅವ್ರ ಬಗ್ಗೆ ಏನು ಹೇಳ್ತಾರೆ ಅವರಲ್ಲಿ ದೇವ್ರ ಬಗ್ಗೆ ಏನು ಮಾತಾಡಿಲ್ಲ.
ಹಾಂ ಹಾಂ.
ಫಿಲಮ್ ಮಾತ್ರ ಸೂಪರ್.
ಈಗ ಅಂಜನಿ ಪುತ್ರನು ಕೂಡ ರೀ ರಿಲೀಸ್ ಆಗ್ತಾ ಇದೆ ಇವತ್ತು.
ಎಲ್ಲ ನೋಡ್ತೀವಿ ಸರ್.
ಎಲ್ಲ
ಅವ್ರು ಯಾವುದೇ ರಿಲೀಸ್ ಎಲ್ಲ ನೋಡ್ತೀವಿ.
ಹ್ಮ್ ಹ್ಮ್.
ಫ್ಯಾನ್ಸ್ಗಳಿಗೊಂಥರ ಅಬ್ದೂಟ ಅವ್ರಿದ್ದಾರೆ ಅನ್ನೋದಕ್ಕೆ ಇನ್ನೊಂದು ಫೀಲ್ ಇದೆ ಅಷ್ಟೇ. ಜೈ ಪವರ್ ಸ್ಟಾರ್.
ಮುಂದೆ ಇನ್ಯಾರು ಇದ್ದಾರೆ?
ಹಾಂ ಹಾಂ ಹಾಂ.
ಸೂಪರು, ಪವರ್ ಪವರೇ.
ಮತ್ತೆ ರೀ ರಿಲೀಸ್ ಆಗಿದೆ ಒಂದು ಸಿನಿಮಾ, ಎಷ್ಟು ಖುಷಿ ಇದೆ ಸರ್?
ಏ ಪಕ್ಕ ಕಣ್ಣಲ್ಲಿ ನೀರು ಬರುತ್ತೆ. ಆ ವೈ ನೋಡಿದ್ರೆ ಕಣ್ಣಲ್ಲಿ ನೀರು ಬರುತ್ತೆ. ಸೂಪರ್, ಚೆನ್ನಾಗಿದೆ. Thank you, thank you, thank you.
ನೋಡಿ.
ಅಂದರೆ ರಿಲೀಸ್ ಆಗಿದಾರಲ್ಲ, ಬಾಸ್ನ ನೋಡಿದ್ದೀನಿ ಅಂತ ಒಂದು ಖುಷಿ ಬಂದಿದೆ ಅಷ್ಟೇ, ಇನ್ನೇನಿಲ್ಲ.
ಇವತ್ತು ಅಂಜನಿ ಪುತ್ರ ಕೂಡ ರೀ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದು ರಿಲೀಸ್ ಆಗ್ತಿದೆ, ಅದು ಚೆನ್ನಾಗಿದೆ ಮೂವಿ. ದಯವಿಟ್ಟು ಎಲ್ಲ ಬಂದು ನೋಡಿ ಅಂತ ಹೇಳ್ಕೊತೀನಿ. Thank.
Cinema re release ಆಗ್ತಾ ಇದೆ, ಸೊ ಹೇಗೆ ಅನಿಸ್ತಾ ಇದೆ ಸರ್ ನಿಮ್ಗೆ?
ಒಂದು ಕಡೆ ಖುಷಿ ಐತೆ, ಇನ್ನೊಂದು ಕಡೆ ಭಾಳ ಬೇಸರ ಐತೆ.
ಯಾಕೆ ಸರ್ ಬೇಜಾರು?
ಬೇಜಾರು ಏನಕ್ಕೆ ಅಂದರೆ, ತುಂಬ ದಿನ ಆದಮೇಲೆ ಜಾಕಿನ ರಿಲೀಸ್ ಮಾಡಿದರು. ಅದನ್ನು ಯಾವ ಮಟ್ಟದಲ್ಲಿ ಮಾಡಿದ್ರು ಅಂತ ನಿಮಗೂ ಕೂಡ ಗೊತ್ತು. ಅಪ್ಪು ಬರ್ತಡೇಗೆ ಮಾಡಿದರು. ಅದು ಎಷ್ಟು ಮಟ್ಟಿಗೆ ಕ್ರೇಜ್ ಇತ್ತು, ಫ್ಯಾನ್ಸ್ ಎಷ್ಟು ಜನ ಬಂದಿದ್ರು, ಅದು ಯಾವ ಮಟ್ಟಕ್ಕೆ ಹೋಯ್ತು, ಅದು ಎಷ್ಟು ಕಲೆಕ್ಷನ್ ಮಾಡ್ತಂತ ರೀ ರಿಲೀಸಲ್ಲಿ ನಿಮಗೆ ತುಂಬ ಚೆನ್ನಾಗಿ ಗೊತ್ತು. ಇವತ್ತು ಏನು ಮಾಡಿದ್ದಾರೆ ಅಂದರೆ, ಇಲ್ಲಿ ಪವರ್ ರಿಲೀಸ್ ಮಾಡಿದ್ದಾರೆ, ವೀರೇಶಲ್ಲಿ ಅಂಜನಿ ಪುತ್ರ ರಿಲೀಸ್ ಮಾಡಿದ್ದಾರೆ. ಇದು ಕಾಂಪಿಟೇಷನ್ ಪ್ರೊಡ್ಯೂಸರ್ಸ್ದು ಫಸ್ಟ್.